ಹಾಯ್ ಎಲ್ಲರಿಗೂ, ಇವತ್ತು ನಾನು ಕಿಟ್ಟಲ್ಲಿ ಯಾವ್ಯಾವ ಪಿನ್ಸ್ಗಳನ್ನ ಇಟ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಫಸ್ಟ್ ಬಂದು ನೋಡಿ, ಇದು ಸ್ಟೈಲೋ ಪಿನ್ ಅಂತ ಹೇಳಿ, ಇದು ಕಂಪ್ನಿ ಬಂದು ಸ್ಟೈಲೋ, ಇದು ಸುಜಾತ ಪಿನ್ ಕೂಡ ಅಂತ ಹೇಳ್ತಾರೆ. ಸೊ ಇದು you pins ಕೂಡ ಇಟ್ಕೊಂಡಿರಬೇಕು. ಇದು ಸೇಫ್ಟಿ ಪಿನ್ನು. ನಾವು ಹೇರ್ ಸ್ಟೈಲ್ಗಂತ ಹೋದಾಗ ಸ್ಯಾರಿ ಕೂಡ ಉಡಿಸ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸೇಫ್ಟಿ ಪಿನ್ ಕೂಡ ಇಟ್ಕೊಂಡಿರಬೇಕು. ಇದು ರಬ್ಬರ್ ಬ್ಯಾಂಡು. ರಬ್ಬರ್ ಬ್ಯಾಂಡ್ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಆದರೆ ಇಟ್ಕೊಂಡಿರಲೇಬೇಕಿದು. ಇದು ಬಂದು ಇನ್ಯೂಸಿಬಲ್ ಪಿನ್ನು. ಇದು ಜಾಸ್ತಿ ನಮಗೆ ಯೂಸ್ ಆಗಲ್ಲ. ಸೊ ಆದರೂ ಯಾವತ್ತೋ ಒಂದು ದಿವಸ ಯೂಸಿಗೆ ಬಂದೇ ಬರುತ್ತೆ. ಸರಿ, ಇದು ಇನ್ಯೂಸಿಬಲ್ ಪಿನ್ನು. ಇದು ಒಂದು ಚಿಕ್ಕ ಸೆಕ್ಷನ್ ಕ್ಲಿಪ್, ಸ್ಟೀಲ್ ಕ್ಲಿಪ್ಪು. ಇದು ನಮಗೆ ಇಂಟರ್ನ್ಯಾಷನಲ್ ಹೇರ್ ಸ್ಟೈಲ್ಗೆಲ್ಲ ಯೂಸ್ ಆಗುತ್ತೆ. ಸೊ ಇಷ್ಟು ಕ್ಲಿಪ್ಸ್ಗಳು. ಇದು ಒಂದು ನೆಟ್ಟು. ಇವಾಗ ನಾವು ಒಂದು ಗಂಟು ಹಾಕ್ತಾಯಿದ್ದೀವಿ, ಬನ್ ಹಾಕ್ತಾಯಿದ್ದೀವಿ ಅಂದಾಗ ಈ ನೆಟ್ಟು ಯೂಸ್ ಆಗುತ್ತೆ. ಇದು golden thread, white thread and black thread, ಒಂದು ಸೂಜಿ ಇಟ್ಕೊಂಡಿರಬೇಕು. ಇದು ಒಂದು ಡಿಸ್ಕೋ ರಬ್ಬರ್. ಇದು ನಾರ್ಮಲ್ ರಬ್ಬರು, ಇದು ಡಿಸ್ಕೋ ರಬ್ಬರು, ಮತ್ತು ಈ ಥರದ್ದು ಬ್ಲ್ಯಾಕ್ ಥ್ರೆಡ್ಡು, ದಪ್ಪ ಥ್ರೆಡ್ ಇದು. ಸೊ ಇಷ್ಟೆಲ್ಲ ನಮ್ಮ ಕಿಟ್ಟಲ್ಲಿ ಇಟ್ಕೊಂಡಿರಬೇಕು. ಇದೆಲ್ಲ ಯಾವಾಗ ಯೂಸ್ ಆಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. So okay, bye, thank you.